ನ ನಮಸ್ಕಾರ ಕರ್ನಾಟಕ ಆಫ್ಟರ್ ಲಾಂಗ್ ಟೈಮ್ ಲೈವ್ ಬರ್ತಾ ಇದೆ ಟೆಕಿಂಗ್ ಕಳೆದ ಐ ಥಿಂಕ್ ಒಂದು ವಾರ್ದಲ್ಲಿ ನಡೆದಂಥ ಘಟನೆಯನ್ನ ಸಂಕ್ಷಿಪ್ತವಾಗಿ ನೋಡದಾಯ್ತು ಅಂತಂದರೆ ಭೀಮನನ್ನ ಅರೆಸ್ಟ್ ಮಾಡಿ ಯಾವುದೋ ಒಂದು ಶುಲ್ಕ ಶುಲ್ಕ ಕಾರಣಕ್ಕೆ ಏನಕ್ಕೆ ಅಂತಂದ್ರೆ ಭೀಮಾ ಭೀಮಾ ತಂದಿದ್ದ ಬೋರ್ಡಿಯ ವಿಚಾರವಾಗಿ ಭೀಮಾ ಇದನ್ನ ವಿಠಲ್ ಗೌಡ್ರೆ ಕೊಟ್ಟಿದ್ದು ವಿಠಲ್ ಗೌಡ್ರೆ ಹೋಗಿ ಬಂಗ್ಲೆ ಗುಡ್ಡದಲ್ಲಿ ತಗೊಂಬಂದು ಎತ್ಕೊಂಡ್ಬಂದು ಕೊಟ್ಟಿದ್ದು ಅಂತ ಎಸ್ ಐ ಟಿ ಅವರಿಗೆ ಮಾಹಿತಿಯನ್ನು ಕೊಟ್ಟಿಲ್ಲ ಎರಡನೇದಾಗಿ ಭೀಮಾ ಹೇಳ್ಬೇಕಾಗಿತ್ತು ಬಂಗ್ಲೆ ಗುಡ್ಡದಲ್ಲಿ ಎಸ್ ಐ ಅವರು ತನಿಖೆ ಮಾಡಬೇಕು ಅಂತ ಯಾಕೆ ಅಂತ ಕೇಳಿ ನೆನ್ನೆ ನೆನ್ನೆ ಮೊನ್ನೆ ಕಳೆದ ಎರಡು ದಿವಸದಿಂದ ಮಾಜರಿಗೆ ಬಂಗ್ಲೆ ಬಂಗ್ಲೆಗುಡ್ಡಿಗೆ ಕರ್ಕೊಂಡು ಹೋಗಿದ್ದಾರೆ ನಾನು ಆ ವಿಡಿಯೋನು ಸಹ ಹಾಕಿದ್ದೀನಿ ಗೌಡನನ್ನ ಕೊಂಡ್ಗಣಕ್ಕೂ ಆಗಿಲ್ಲ ಬೆದರ್ಸೋಕ್ಕೂ ಆಗಿಲ್ಲ ಕಾರಣ ಯಾಕೆ ಅಂತಂದರೆ ಗೌಡ್ರು ಹೇಳಿದ್ರು ಎಸ್ ಭೀಮನಿಗೆ ಬಂಗ ಭೀಮಿನಗೆ ಹ್ಯೂಮನ್ ಸ್ಕಿಲ್ ಅನ್ನು ಕೊಟ್ಟಿದ್ದು ನಾನೇ ಬಂಗ್ಲೆಗೌಡರು ಎತ್ಕೊಂಬಂದು ಕೊಟ್ಟಿದ್ದು ಅಂತಲೇ ಹೇಳಿದ್ದಾರೆ ಸೊ ಒಂದಿದ್ದ ಒನ್ಲಿ ಕ್ವಶನ್ ಈಸ್ ಈಗ ನಮ್ಗೆ ಅನ್ಸೋದೇನು ಏನು ಅಂತಂದ್ರೆ ಎರಡು ಬಾರಿ ಬಂಗ್ಲೆ ಗುಡ್ಡಕ್ಕೆ ವಿಠಲ್ ಗೋಡನ್ ಕರ್ಕೊಂಡು ಹೋದಾಗ ಅಲ್ಲಿ ರಾಶಿ ರಾಶಿ ಫಸ್ಟ್ ಟೈಮ್ ಹೋದಾಗ ಎರಡೋ ಮೂರು ಸಿಕ್ಕಿದೆ ಅಲ್ಲೆಲ್ಲ ಹೆಣಗಳು ಎಣಗಳು ರಾಶಿ ಸೀಸ್ ಮಾಡಿಲ್ಲ ಎಸ್ ಐ ಟಿ ಅವರು ಅದನ್ನ ಜಪ್ತಿ ಮಾಡ್ಕೊಂಡಿಲ್ಲ ಅದ್ರ ಬಗ್ಗೆ ಜಪ್ತಿ ಮಾಡಿಲ್ಲ ಜಸ್ಟ್ ಇಮ್ಯಾಜಿನ್ ಈಗ ನಮ್ಗೆ ಎಸ್ ಐ ಟಿ ಅವರ ನಡೆ ಮೇಲೆ ಅನುಮಾನ ಮೂಡ್ತಾ ಇದೆ ಯಾಕೆ ಜಪ್ತಿ ಮಾಡಿಲ್ಲ ಅಲ್ಲಿ ಹ್ಯೂಮನ್ಸ್ ರಿಮೈನ್ಸ್ ಇದ್ದಿದ್ದನ್ನ ಇವ್ರದನ್ನ ಯಾಕೆ ಸೀಸ್ ಮಾಡ್ಕೊಂಡು ಇಷ್ಟ ದಿನ ಜೆ ಸಿ ಬಿಲ್ ಅಗಿತಾ ಇದ್ರು ಈಗ ವಿಠಲ್ ಗೌಡನ್ ಕರ್ಕೊಂಡು ಹೋದಾಗ ಬಂಗ್ಲೆಗೂಡದಲ್ಲಿ ಮೇಲೆ ಮೇಲೆ ರಾಶಿ ರಾಶಿ ಎಣಗಳು ಸಿಗ್ತಾ ಇದೆ ರಾಶಿ ರಾಶಿ ಸಿಗ್ತಾ ಇದೆ ಎಸ್ ಐ ಟಿ ಅವರು ಅದನ್ನ ಜಪ್ತಿ ಮಾಡ್ಕೊಂಡಿಲ್ಲ ಈಗ ಇದು ಇವಾಗ ಎಸ್ ಐ ಟಿ ಅವರು ಉತ್ತರ ಕೊಡಬೇಕು ಮತ್ತೆ ಅದನ್ನ ನಾನು ಹೇಳ್ತಾ ಇಲ್ಲ ವಿಠಲ್ ಗೌಡ ಸೌಜನ್ಯ ಅವರ ಮಾವ ಯಾರನ್ನ ಅವ್ನ ಸ್ನೇಹ ಮೈ ಕೃಷ್ಣ ಬಾಯಿಗೆ ಬಂದಂಗೆ ಮಾತಾಡಿದ್ನೋ ಅಂದ್ರೆ ನೋಡಿ ವಿಸಿಲ್ ಬ್ಲೋವರ್ ಕ್ಯಾರೆಕ್ಟರ್ ಅಸಾಸಿನೇಷನ್ ಒಂದು ಕಡೆ ಅವನು ರಾಕೇಶ್ ಶೆಟ್ಟಿ ಕೂತ್ಕೊಂಡು ಪವರ್ ಟಿ ವಿಲ್ ಮಾಡ್ತಾನೆ ಇನ್ನೊಂದು ಕಡೆ ಇವ್ನ ಯಾವನು ಮೈ ಕೃಷ್ಣ ಅಂತ ಇವ್ನು ಯಾವನೋ ಇವನ ಕರ್ಕೊಂಬಂದು ಅಂತೂ ಕ್ಯಾರೆಕ್ಟರ್ಲೆಸ್ ಆಗಿ ಆ ಕ್ಯಾರೆಕ್ಟರ್ ಅಸಾಸಿನೇಷನ್ ಅವ್ರನ್ನ ಮಾಡ್ತಾರೆ ಒಂದು ಕಡೆ ಭೀಮನನ್ನ ಬಂಧನ ಮಾಡಿ ಕಾರಣ ಗೊತ್ತಿಲ್ಲ ಅದೇನಕ್ಕೆ ಬಂಧನ ಮಾಡಿದಾರಂತ ಬಂಧನ ಮಾಡಿ ಅಲ್ಲಿ ಬೆದರ್ಸೋದೋ ಎದುರಿಸೋದೋ ಅಥವಾ ಕೊಂಡ್ಕೊಳೋದು ಅವ್ರ ಲಾಯರ್ ಕೂಡ ಕಾಣಿಸ್ತಾ ಇದ್ರ ದ ಬಿಗ್ಗೆಸ್ಟ್ ಕ್ವೆಶನ್ ಇಸ್ ನನಗೆ ಮಾತಾಡಬಾರ್ದು ಅಂತ ಬಟ್ ಈಸ್ ಲಾಯರ್ ಯಾರು ಕರ್ಕೊಂಬಂತ್ರು ನೋಡಿ ಧನಂಜಯ ಅವರು ಇದುವರೆಗೂ ಕೂಡ ಇಷ್ಟೆಲ್ಲ ಘಟನೆ ನಡೆದ್ರೂ ಕೂಡ ಈಸ್ ನಾಟ್ ಸ್ಪೀಕಿಂಗ್ ಈಸ್ ನಾಟ್ ಕಮಿಂಗ್ ಇನ್ ಪಬ್ಲಿಕ್ ಈಸ್ ನಾಟ್ ಇವನ್ ಆಸ್ಕಿಂಗ್ ಎಸ್ ಐ ಟಿ ಮತ್ತೆ ಎಲ್ಲ ಹೋದ್ರು ಧನಂಜಯ್ ಎಲ್ಲೋದ್ರು ಅಡ್ವೊಕೇಟ್ ಧನಂಜಯ್ ಎಲ್ಲೋದ್ರು ಯಾಕೆ ಮಾತಾಡ್ತಾ ಇಲ್ಲ ಭೀಮನ ಭೀಮನನ್ನ ಜಸ್ಟ್ ಬಿಕಾಸ್ ಏನೋ ವಿಠ್ಠಲ್ ಗೌಡ್ರು ಕೊಟ್ಟಂತ ಪಳವಳಿಕೆ ಬಗ್ಗೆ ಹೇಳಿಲ್ಲ ಅಂತ ಭೀಮನನ್ನ ಅರೆಸ್ಟ್ ಮಾಡಿ ಅಲ್ಲಿ ಭೀಮನನ್ ಏನಾದ್ರು ಎಸ್ ಐ ಟಿ ಅವರು ಎಸ್ ಐ ಟಿ ಅವರ ಮೂಲಗಳು ಅಥವಾ ಈ ಕೊಲೆಗಾರ ಏನಾದ್ರು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರಾ ಯಾಕಂದ್ರೆ ದಟ್ ಈಸ್ ವಾಟ್ ವಾಟ್ ಐ ಆಮ್ ಫೀಲಿಂಗ್ ಆಮೇಲೆ ಅಪಾರ್ಟ್ ಫ್ರಮ್ ದಟ್ ವಿಠಲ್ ಗೌಡ ಕರ್ಕೊಂಡು ಕರ್ಕೊಂಡ ಬಂಗ್ಲೆ ಗುಡ್ಡವನ್ನ ಒಂದು ಅಲ್ಲಿ ಸಿಕ್ಕಂತ ಪಳವಳಿಕೆಗಳನ್ನ ಎಸ್ ಐ ಟಿ ಅವರು ನೆನ್ನೆನೂ ಮುಟ್ಟಿಲ್ಲ ನೆನ್ನೆನೂ ಕೂಡ ರಾಶಿ ರಾಶಿ ಆಸ್ ಪರ್ ವಿಠಲ್ ಗೌಡ ರಾಶಿ ರಾಶಿ ಪಳವಳಿಕೆಗಳು ಒಂದು ಮಗುವಿನ ಪಳವಳಿಕೆ ಆಮೇಲೆ ಈ ಬ್ಲಾಕ್ ಮ್ಯಾಜಿಕ್ ಮಾಡುವಂತ ಒಂದಷ್ಟು ಸಾಮಗ್ರಿಗಳು ಅಲ್ಲಿ ಸಿಕ್ಕಿದೆ ಅಂತ ವಿಠಲ್ ಗೌಡ ಹೇಳಿದ್ದಾರೆ ಈಗ ವಿಠಲ್ ಗೌಡರಿಗೆ ಎಸ್ ಐ ಟಿ ಅವರು ಎಸ್ ಐ ಟಿ ಅಷ್ಟು ಪ್ರೊಟೆಕ್ಟಿತ್ತೋಲೀಸ್ ಸೆಕ್ಯೂರಿಟಿಯನ್ನ ಎಸ್ ಐ ಟಿ ಅವರು ಸರ್ಕಾರ ಕೊಡಬೇಕಾಗಿದೆ ದ ವಿಟ್ನೆಸ್ ಟು ಪ್ರೊಟೆಕ್ಟೆಡ್ ಈಸ್ ದ ದಿಸಿಲ್ ಬ್ಲೋವರ್ ವಿಠಲ್ ಗೌಡ ಅನ್ನೋರು ವಿಸಿಲ್ ಬ್ಲೋವರು ಆಮೇಲೆ ಬಂಗ್ಲೆಗುಡ್ಡ ಬಂಗ್ಲೆಗುಡ್ಡ ಏನಿದೆ ಧರ್ಮಸ್ಥಳದ ಬಂಗ್ಲೆಗುಡ್ಡ ಇದನ್ನ ಇದನ್ನ ಎಸ್ ಐ ಟಿ ಅವರು ಸೀಸ್ ಮಾಡಬೇಕು ಪೊಲೀಸ್ ಸೀಸರ್ ಮಾಡ್ಬೇಕು ಅದನ್ನ ಅದನ್ನ ಎಂಟೈರ್ ಗುಡ್ಡವನ್ನ ಪೊಲೀಸ್ ಸೆಕ್ಯೂರಿಟಿಯಿಂದ ಸೀಸ್ ಮಾಡಬೇಕಾಗತ್ತೆ ನೋ ಹ್ಯೂಮನ್ ಶುಡ್ ಎಂಟರ್ ಇಟ್ ಯಾಕೆ ಅಂತಂದ್ರೆ ಅಲ್ಲಿ ರಾಶಿ ರಾಶಿ ನಿಮಗೆ ಏನೋ ಇಷ್ಟ ದಿನ ಕೇಳ್ತಾ ಇದ್ರಲ್ಲ ಏನಪ್ಪ ಏನರ ಲೈ ಇಷ್ಟ ದಿನ ಕೇಳ್ತಾ ಇದ್ರಲ್ಲ ಈಗ ಅಲ್ಲಿ ಬಂಗ್ಲೆಗುಡದಲ್ಲಿ ರಾಶಿ ರಾಶಿ ಸಿಕ್ಕಿದೆ ಯಾಕೆ ಸೀಸ್ ಮಾಡ್ತಲ್ಲ ಎಸ್ ಐ ಟಿ ಅವರು ಉತ್ತರ ಕೊಡ್ಲಿ ಇವಾಗ ಸರ್ಕಾರ ಉತ್ತರ ಕೊಡ್ಲಿ ಜೆ ಸಿ ಬಿ ತಗೊಂಡೋಗನೋ ಸಿ ಬೇಡದಿ ಜಾಗದಲ್ಲಿ ಏನೋ ಜೆ ಸಿ ಬಿಗಳನ್ನ ಗಳನ್ನ ಪೋಕಿಲೆಗಳನ್ನ ತಗೊಂಡೋಗ ಅಗದಿದು ಅಗದಿಗಿದೆ ಬಂಗ್ಲೆ ಗುಡ್ಡದಲ್ಲಿ ರಾಶಿ ರಾಶಿ ಹ್ಯೂಮನ್ ಸ್ಕೆಲಿಟನ್ಸ್ ಅಲ್ಲಿ ಬಿದ್ದಿದೆ ನಿನ್ನೆ ಕೂಡ ಎಸ್ ಐ ಟಿ ಅವರು ಜಪ್ತಿ ಮಾಡಿದ್ರೆ ಅದನ್ನ ಹಂಗೆ ಬಂದಿದ್ದಾರೆ ಕಾರಣ ಕೇಳಬಹುದು ಎಸ್ ಐ ಟಿ ಅವರಿಗೆ ಯಾಕೆ ಮುಟ್ಟಿಲ್ಲ ಅಂತ ಆಮೇಲೆ ಬಂಗ್ಲೆ ಗುಡ್ಡನ ಯಾಕೆ ಸೆಕ್ಯೂರಿಟಿ ಫೋರ್ಸ್ ಹಾಕಿ ಅದನ್ನ ಯಾಕೆ ಸೀಸ್ ಮಾಡಿಲ್ಲ ಎಸ್ ಐ ಟಿ ಅವರ ಉತ್ತರ ಕೊಡ್ಬೋದಾ ಯಾರನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ ನೀವು ಎಸ್ ಐ ಟಿ ಯಾರನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ ವಿಠಲ್ ಗೌಡನಿಗೆ ವಿಠಲ್ ಗೌಡ ಕರ್ಕೊಂಡಾಗ ಎರಸದಿ ಮ್ಯಾಜರ್ ಕರ್ಹೋದಾಗ ಕೂಡ ನೀವು ನೆನ್ನೆ ಕೂಡ ರಾಶಿ ರಾಶಿ ಒಂದು ಮಗುವಿನ ಅಸ್ತಿ ಪಂಚ ಕೂಡ ಅಲ್ಲಿ ಬಿದ್ದಿತ್ತಂತೆ ಮತ್ತೆ ಬ್ಲಾಕ್ ಮ್ಯಾಜಿಕ್ ಮಾಡಿರುವಂತ ಒಂದಷ್ಟು ಸಾಮಗ್ರಿಗಳಲ್ಲಿ ಬಿದ್ದಿತ್ತು ನೆನ್ನೆ ಕೂಡ ಒಂದಷ್ಟು ಬಿದ್ದಿತ್ತು ಯಾಕೆ ಮಾಡಿಲ್ಲ ಎಸ್ ಐ ಟಿ ಯಾಕೆ ಮಾಡಿಲ್ಲ ಈಗ ಮಾಧ್ಯಮಗಳಿಗೆ ಬಾಯ್ ಬಿದ್ದೋಗಿದ್ಯಾ ಬೋರ್ಡೇ ಅಂತ ಹೇಳ್ತಾ ಇದ್ರ ಬೈ ಬೇವರ್ಸಿ ಬ್ರೀಫ್ ಕೇಸ್ ಮಾಧ್ಯಮಗಳ ಹೋಗ್ರಿ ಮಂಗ್ಲೆ ಗುಡ್ಡಕ್ಕೆ ಕೇಳ್ರಿ ಇವಾಗ ಎಸ್ ಐ ಟಿನ್ ಕೇಳ್ರ ತಾಕತ್ತಿದ್ರೆ ಸರ್ಕಾರನ್ ಕೇಳ್ರಿ ಯಾಕೆ ಮಾಡಿಲ್ಲ ಅಂತ ಹಳೆ ಬೇವರ್ಚಿಗಳು ವರ್ಷಗಳ್ ಬುರ್ಡೆ ಬುರ್ಡೆ ಬೂರ್ಡೆ ಅಂತ ಯಾರೋ ಬೂರ್ಡೆ ಅಲ್ಲೇ ಅಲ್ಲಿ ಹಾಗಿದೆ ಹತ್ಯಾಕಾಂಡ ನಿಮ್ಮ ಮನೆಯವ್ರದೋ ನಿಂಟಿದೋ ನಿಮ್ಮ ಮಕ್ಕಳದು ನಿಮ್ಮ ಫ್ಯಾಮ್ಲಿದು ಅಲ್ಲಿ ಅಲ್ಲಿ ಏನಾದ್ರೆ ಹತ್ಯಾಕಾಂಡ ಆಗಿ ಅವ್ರ ಆ ಬಂಗ್ಲೆ ಗುಡ್ದಲ್ಲಿ ಅನಾಥವಾಗಿ ಬಿದ್ದಿದ್ರೆ ನಿಮ್ಗೆ ಗೊತ್ತಾಗಿರೋದು ನೀವು ಅವ್ರು ಬುರ್ಡೆ ಅಂತ ಹೇಳ್ತಾ ಇರ್ಲಿಲ್ಲ ಅಯ್ಯೋ ನಮ್ಮವ್ರು ಹೋಗ್ಬಿಟ್ರೆ ನಮ್ಮವ್ರ ಸತ್ತು ಹೋಗ್ಬಿಟ್ರೆ ನಮ್ಮ ಸತ್ತು ಸತ್ತೋಗ್ಬಿಟ್ರೆ ಅಂತ ಹೇಳಿದ್ರು ನಿಮ್ಗೆ ಏನಾಗಬೇಕಾಗಿದೆ ಯಾರ್ದೋ ಹೆಣ್ಮಕ್ಳು ಯಾರ್ದೋ ಗಂಡು ಮಕ್ಕಳು ಯಾರ್ದೋ ಮಕ್ಕಳನ್ನ ಚಾಯಿಸಿ ತಗೊಂಡಾಗ ಅಲ್ಲಿ ಬಿಸಾಕಿದ್ದಾರೆ ನೆನ್ನೆ ಕೂಡ ಎಸ್ ಐ ಟಿ ಅವರು ಜಪ್ತಿ ಮಾಡಿಲ್ಲ ಯಾಕೆ ಮಾಡಿಲ್ಲ ವೈ ಎಕ್ಸುಮ್ ಇಲ್ಲಿ ಜೆ ಸಿ ತಗೊಂಬಂದು ಜನಗಳಿಗೆ ಗುಬೆ ಉಣ್ಣಿಸಿದ್ರಲ್ಲ ಜೈನು ಎಸ್ ಐ ಟಿ ಅವರು ನಿನ್ನೆ ಅಲ್ಲೇ ಸಿಕ್ಕಿದೆಯಲ್ಲ ಮಜರ್ ಮಾಡಬೇಕಾರೆ ವೈ ದಂಟ್ ಸೀಸ್ ದ ಹ್ಯೂಮನ್ ರಿಮೇನ್ಸ್ ದಿಸ್ ಇಸ್ ಮೈ ಕ್ವಶನ್ ಮಾಡಕ್ಕೆ ಅಲ್ಸ ಇಲ್ಲ ನಾವು ನಮ್ಮಂತವ್ರ ಮೇಲೆ ಎಫ್ ಐ ಆರ್ ಹಾಕಿ ಇಲ್ಲಿಂದ ಬೆಳ್ತಂಗಡಿ ಕರೆಯೋದು ನಾವು ನಿಮ್ಮನ್ನ ಯಾರೋ ಪ್ರಶ್ನೆ ಮಾಡ್ತಾರೆ ಎಸ್ ಐ ಟಿ ಅವ್ರನ್ನ ಯಾರೋ ಪ್ರಶ್ನೆ ಮಾಡ್ತಾರೆ ಸರ್ಕಾರ ಯಾರೋ ಪ್ರಶ್ನೆ ಮಾಡ್ತಾರೆ ವಾಟ್ ಇಸ್ ಎಕ್ಸ್ಪ್ಲೇಷನ್ ಫ್ರಮ್ ದ ಹೋಮ್ ಮಿನಿಸ್ಟರ್ ವೈ ಅಲ್ಲಿ ನೆನ್ನೆ ಸಿಕ್ಕಂತ ಹ್ಯೂಮನ್ ರಿಮೈನ್ಸ್ ಯಾಕೆ ಸೀಸ್ ಮಾಡಿಲ್ಲ ಎಸ್ ಐ ಟಿ ಹತ್ರ ಉತ್ತರ ಇದೆಯಾ ಸರ್ಕಾರ ಉತ್ತರ ಕೊಡಬೇಕಾಗುತ್ತೆ ಡೆಫಿನೆಟ್ಲಿ ವಿಲ್ ಫೈಲ್ ಎ ಕಂಪ್ಲೇಂಟ್ ಟು ದ ಸುಪ್ರೀಂ ಕೋರ್ಟ್ ಇಲ್ಲಿ ಎಸ್ ಐ ಟಿ ಅವರು ಗೇಮ್ ಆಡ್ತಾ ಇದ್ದಾರೆ ಯಾಕೆ ಯಾಕೆ ವಿಠಲ್ ಕೊಡೋನ್ ಯಾಕೋ ಯಾಕೆ ಯಾಕೋ ಪ್ರೊಟೆಕ್ಷನ್ ಕೊಟ್ಟಿಲ್ಲ ಇಸ್ ಅ ಮೋಸ್ಟ್ ಸೆನ್ಸಿಟಿವ್ ಏನು ಒಡಕೋಲ್ ವಿಟ್ನೆಸ್ ಇನ್ ದ ಕೇಸ್ ವಿಟಲ್ ಗೌಡ ಸೌಜನ್ಯ ಅವ್ರ ಮಾವನ್ಗೆ ಎರಡು ಸತಿ ತರ್ಕೊಂಡು ತರ್ಕೊಂಡೋಗೋದನ್ನು ಕೂಡ ಅವನೇ ಆತನ ಇನ್ಫಾರ್ಮೇಶನ್ ಮೇಲೆ ನಮಗೆಲ್ಲ ಗೊತ್ತಾಗ್ತಾ ಇರೋದು ಬಂಗ್ಲೆ ಗುಡ್ಡದಲ್ಲಿ ನೂರಾರು ಪಳವಳಿಕೆಗಳು ಬಿದ್ದಿವೆ ನಿಮಗೆ ಏನೋ ಬಂದಿರೋದು ರೋಗ ಯಾಕೋ ನೀನು ಸೀಜ್ ಮಾಡಿಲ್ಲ ಅದನ್ನ ಯಾಕೆ ಸೀಸ್ ಮಾಡಿಲ್ಲ ವೈ ದಟ್ ವಾಸ್ ನಾಟ್ ಸೀಸ್ಡ್ ಯಾಕೆ ಯಾರನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಎಸ್ ಐ ಟಿ ಅವರು ಎಸ್ ಐ ಟಿ ನೀವು ರಚನೆ ಮಾಡಿರೋದು ಏನೋ ಗೊಳೆಗಾರನ ಹುಡುಗಕ್ಕೆ ಬನ್ ಬಂದ ಮಾಡಕ ಅಥವಾ ವಿಟ್ನೆಸ್ಗಳು ಕಂಪ್ಲೇಂಟ್ ಗಳು ಧ್ವನಿ ಮಾಡಿದವ್ರ ಮೇಲೆ ಎಫ್ಐಆರ್ ಗಳು ಮಾಡಿ ಮಜಾ ನೀವು ಇದನ್ನ ಮಾಡೋಕ್ಕೋಸ್ಕರ ಎಸ್ ಐ ಟಿ ಮಾಡಿದ್ರ ನೀವು ವಿ ವಾಂಟ್ ವಿಟ್ಟಲ್ ಗೌಡ ಟು ಬಿ ಪ್ರೊಟೆಕ್ಟೆಡ್ ಆತನಿಗೆ ಪೊಲೀಸ್ ಸೆಕ್ಯೂರಿಟಿ ಕೊಡಬೇಕು ಏನಾದ್ರು ಹೆಚ್ಚು ಕಮ್ಮಿ ಆದರೆ ಸರ್ಕಾರ ಹೋಮ್ ಮಿನಿಸ್ಟರ್ ಎಸ್ ಐ ಟಿ ಇಪ್ಪತ್ತು ಜನನು ಕೂಡ ನೀವು ಜೈಲ್ಗೆ ಹೋಗ್ತೀರಾ ಯಾಕೆ ಯಾಕೆ ಬಂಗ್ಲೆ ಗುಡ ಯಾಕೆ ಸೀಸ್ ಮಾಡಿಲ್ಲ ವೈ ವೈ ಎಸ್ ಐ ಟಿ ನಾಟ್ ಸೀಸ್ ಬಂಗ್ಲೆ ಗುಡ್ಡ ಕೇಳ್ರ ಮಾಧ್ಯ ಬೂಡೆ ಬೂಡೆ ಮಾಧ್ಯಮಗಳ ಬೂಡೆ ಬ್ರೀಫ್ ಕೇಸ್ ಮಾಧ್ಯಮಗಳ ಕೇಳ್ರ ಲೈ ಯಾಕೋ ಸೀಜ್ ಮಾಡಲಿಲ್ಲ ಕೇಳ್ರ ಎಸ್ ಐ ಟಿಂಗ್ ಕೇಳೋ ಓಮ್ ಮಿನಿಸ್ಟರ್ ಕೇಳ್ರೋ ನಾನು ನನ್ನೇ ಸಹ ಸಿಕ್ಕಿದೆ ನನ್ನೆ ಸಹ ಐದಕ್ಕೂ ಹೆಚ್ಚು ಪಳವಳಿಕೆಗಳು ಅಲ್ಲಲ್ಲೇ ಓಪನ್ ಆಗಿ ಬಿದ್ದಿದೆ ಅಂತೆ ಬೂಡೆಗಳು ತಲೆ ಮೇಲೆ ಬಂದು ಬಂದಿದೆ ಜೆ ಬಿನೂ ಬೇಡ ನಿಜ್ಜಿ ತಲೆನೂ ಬೇಡ ಬಂಗ್ಲೆ ಗುಡ್ಡದಲ್ಲಿ ಹೋಗ್ರೋ ಹೋಗಿ ಸೀಜ್ ಮಾಡ್ಸಿ ಹೋಗಿ ನಾನು ವಿಡಿಯೋ ಮಾಡಿಸಿ ಕೇಳ್ರಿ ಎಸ್ ಐ ಟಿನ ಏನು ಏನ್ ಮಾಡಿದಾರಂತ ಯಾಕೆ ಸೀಜ್ ಮಾಡಿಲ್ಲ ನಾನ್ಸೆನ್ಸ್ ಎಸ್ ಐ ಟಿ ರಚನೆ ಮಾಡಿರೋದು ಕಂಪ್ಲೇಂಟ್ ಗಳನ್ನ ಸಾಕ್ಷಿದಾರಗಳನ್ನ ನಮ್ಮಂತ ಧ್ವನಿ ಮಾಡೋರ್ ಮೇಲೆ ಸುಳ್ ಸುಳ್ಳು ಎಫ್ಐಆರ್ ಮಾಡಿ ನನ್ನ ಯಾವ್ದ ಬೆಂಗಳೂರು ಸಿಟಿನಲ್ಲಿ ಯಾರ ಡಾಕ್ಟರ್ ಜೈಮಾಲಾ ಅಂತ ಆಯ್ಮ್ಮ ಕೊಟ್ಟಿಲ್ಲ ಆಯಮ್ಮ ಆಯಮ್ಮ ಯಾರನ ಹೆಸರು ಮೆನ್ಷನ್ ಮಾಡಿಲ್ಲ ಆಯ್ ಅಂದ ಗೊತ್ತಿಲ್ಲ ಕಂಟಿಆರ್ ಅಂತ ಅದಂತೆ ನಾನ್ ಸೆನ್ಸ್ ನಮಗೆ ಬಂದು ನೋಟಿಸ್ ಕೊಟ್ಟು ನಾನು ಹೋಗಬೇಕು ನಾಳೆ ಹೋಗಿ ಅಲ್ಲಿ ಅವ್ರಿಗೆ ಎಕ್ಸ್ಪ್ಲೇನೇಷನ್ ಕೊಡ್ಬೇಕು ಅಲ್ಲ ಇಫ್ ದ ನಾಟ್ ಮೆನ್ಷನ್ ಎನ ಬಡಿ ನೇಮ್ ವೈ ಏನ್ ಏನ್ ಪೊಲೀಸರು ಏನ್ ಲೀಸ್ ಹಾಕೊಂಡಿರಾ ಯಾರು ಧ್ವನಿ ಮಾಡ್ತಾರೆ ಯಾರು ಕಂಪ್ಲೇಂಟ್ ಕೊಡ್ತಾರೆ ಅವ್ರುಗಳಿಗೆ ನೀವು ಬಾಧೆ ಕೊಡೋದು ಸಾಕ್ಷಿದಾರಗಳಿಗೆ ಬಾಧೆ ಕೊಡೋದು ಸಾಕ್ಷಿದಾರಗಳನ್ನ ಆರು ದಿವಸ ಯಾರನ್ನ ಯಾರನಾಡುಕಲ್ ಆ ಮಹೇಶ್ ತಿಂಬ್ರೋಡಿ ಅವ್ರ ಫ್ರೆಂಡ್ ಗಿರೀಶ್ ಮಠ ಆರು ದಿವಸ ಯಾವ್ದು ಅವನೇನು ಕೊಲೆ ಮಾಡೋವ್ನ ಆರ್ ಆರು ದಿವಸ ಎನ್ಕ್ವೈರಿ ಮಾಡಾಕ್ ನೀವು ಎನ್ಕ್ವೈರಿ ಯಾರನ್ನ ಮಾಡಬೇಕು ಅಂತ ಮಾಡ್ತಾ ಇಲ್ಲ ಬಂಗ್ಲಾ ಯಾರು ಬಿ ಸಾಕರು ಧರ್ಮಸ್ಥಳ ಪೊಲೀಸರು ನೋಟಿಸ್ ಕೊಡಬೇಕು ಧರ್ಮಸ್ಥಳ ಪೊಲೀಸರು ಕರ್ಸ್ಕೊಂಡಿಲ್ಲ ನೀವು ಬೆಳ್ತಂಗಿ ಪೊಲೀಸರನ್ನ ಎನ್ಕ್ವೈರಿ ಮಾಡ್ಬೇಕು ಅವ್ರನ್ನ ಎನ್ಕ್ವೈರಿ ಮಾಡ್ತಾ ಇಲ್ಲ ಸೌಜನ್ಯ ಕೇಸಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ ಬಾಯಲ್ಲಿ ಬರ್ತದೆ ನನಗೆ ಅವ್ನಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ ಇ ಡಿ ಎನ್ಕ್ವೈರಿ ಮಾಡ್ತಾ ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ ಆಮೇಲೆ ಸರ್ಕಾರ ಇವನು ಡಾಕ್ಟರ್ ಆಡೋಬ್ ಮತ್ತೆ ಆಡಮ್ ಯಾರು ಪೋಸ್ಟ್ ಮಾರ್ಟಮ್ ಮಾಡಿದ್ರಲ್ಲ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳಿ ಅಂತ ಸಿ ಬಿ ಐ ಸಿ ಬಿ ಎನ್ಕ್ವೈರಿ ಎಸ್ಕೇಪ್ ಆಗಿದ್ದಾಳೆ ಡಾಕ್ಟರ್ ರಶ್ಮಿ ಡಾಕ್ಟರ್ ರಶ್ಮಿ ಇದುವರೆಗೂ ಸಿ ಬಿ ಐ ಅಪಿಯರ್ ಆಗಿಲ್ಲ ಅವಳಿಗೆ ಮತ್ತೆ ಸಸ್ಪೆನ್ಷನ್ ಮಾಡಿ ಮತ್ತೆ ಅವಳನ್ನ ಸರ್ಕಾರ ವಾಪಸ್ ಕೆಲ್ಸಕ್ಕೆ ತಗೊಂಡಿದ್ದ ಎಲ್ಲಿ ಕೆಲಸ ಮಾಡ್ತದೆ ಡಾಕ್ಟರ್ ರಶ್ಮಿ ಡಾಕ್ಟರ್ ರಶ್ಮಿ ಮೇಲೆ ಕ್ರಮ ಜರುಸಿಲ್ಲ ಈವನ್ ಆಫ್ಟರ್ ಸಿ ಬಿ ಐ ಟೆಲ್ಲಿಂಗ್ ಸೌಜನ್ಯ ಕೇಸಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದಂಥ ಡಾಕ್ಟರ್ ರಶ್ಮಿ ಮೇಲೆ ಸಿ ಬಿ ಐಲ್ಲಿದೆ ಮೀನ್ ಸಿ ಬಿ ಅಲಿಗೇಷನ್ ಮಾಡಿದೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳಿ ಅಂತ ಇದುವರೆಗೂ ಸರ್ಕಾರ ಅವಳ ಮೇಲೆ ಕ್ರಮ ತಗೊಂಡಿಲ್ಲ ಅವ್ಳನೆಲ್ಲೋ ಪೋಸ್ಟಿಂಗ್ ಕೊಟ್ಟಿದೆ ಅವ್ಳು ಡಾಕ್ಟರ್ ರಶ್ಮಿಗೆ ಪೋಸ್ಟಿಂಗ್ ಕೊಟ್ಟು ಎಷ್ಟು ದುಡಿಸ್ಕೊಂಡ್ರೆ ಅವಳ ಹತ್ರ ಎಷ್ಟು ದುಡ್ಡಿಸ್ಕೊಂಡ್ರಿ ಅವಳ ಹತ್ರ ಈಗ ಕಸ್ತೂರ್ಬಾ ಹಾಸ್ಪಿಟ್ಲಿಂದ ಎಲ್ಲ ಪಳವಳಿಗೆಗಳು ಬೆಂಗಳೂರಿಗಂತೆ ನೆನ್ನೆ ಪಳವಳಿಗೆ ಸಿಕ್ತಲ್ಲ ಅದನ್ನ ಯಾಕೆ ಎಸ್ ಐ ಟಿ ಅವರು ಸೀಜ್ ಮಾಡಿಲ್ಲ ಡು ಡಸ್ ಏನೋ ಏನೋ ಎಸ್ಐ ಟಿ ಎಸ್ ಅನ್ ಎಕ್ಸ್ಪ್ಲನೇಷನ್ ಮೊಹಂತಿಯವರ ನಿಮ್ಮಳಿಗೆ ಎಕ್ಸ್ಪ್ಲೇಷನ್ ಇದೆ ಅನ್ರಿ ಏ ಬುಡೆ ಮಾಧ್ಯಮಗಳ ಬುಡೆ ಬುಡೆ ಅಂತ ಇದಲ್ವ ಸಿಕ್ಕಿದೆ ರಾಶಿ ರಾಶಿ ಬುಡೇಗಳು ವಿಠಲ್ ಗೌಡ ಹೇಳ್ತಾ ಇದ್ದಾನೆ ಮಾತಾಡ್ರ ಇವಾಗಲೇ ಏ ಬುಡ್ರ ಮೌಡ್ಮಾ ಏ ಪವರ್ ಟಿವಿ ರಾಕೇಶ್ ಶೆಟ್ಟಿ ಮಾತಾಡೋ ಮಾತಾಡು ಯಾಕೆ ಬಾಯ್ ಬಿದ್ದೋಗಿದ್ದೇನೆ ನಿನಗೆ ಬುಡೇ ಬುಡೇ ಅಂತ ಇದ್ದಲ್ಲ ಕ್ಯಾರೆಕ್ಟರ್ ಅಸೋಸಿಯೇಷನ್ ಮಾಡ್ತಾ ಇದ್ದಲ್ಲ ಗಿರೀಶ್ ಮಟನ್ ಅವ್ರಿಗೆ ಅವನ ಯಾವ ಸ್ನೇಹ ಮೈ ಕೃಷ್ಣ ಅವನ್ ಕರ್ಕೊಂಬಂದು ವಿಠಲ್ ಗೌಡನ ಕ್ಯಾರೆಕ್ಟರ್ ಅಸೋಸಿಯೇಷನ್ ಮಾಡ್ತಾ ಇದ್ರಲ್ಲ ನೀವು ಐ ಮೀನ್ ವಿಸಿಲ್ ಬ್ಲೋವರ್ಗಳ ಕ್ಯಾರೆಕ್ಟರ್ ಅಸೋಸಿನೇಷನ್ ಮಾಡ್ತೀರಾ ಮೈ ಫೂಟ್ ಈಡಿಯಟ್ಸ್ ಎಷ್ಟೋ ಬ್ರೀಫ್ ಕೇಸ್ ತಗೊಂಡ್ರಿ ನೀವೆಲ್ಲ ಮಾಧ್ಯಮಗಳು ಎಲ್ಲಾ ಮಾಧ್ಯಮಗಳೆಲ್ಲ ಕೆಲ ಮಾಧ್ಯಮಗಳು ನಿಮ್ಮನ್ನು ನಿಮ್ಮನ್ನ ಏನಂತ ಕರಬೇಕು ಬುರ್ಡೆ ಬ್ರೀಫ್ ಕೇಸ್ ಮಾಧ್ಯಮಗಳು ನಿಮಗೆ ಏನೋ ನೈತಿಕತೆ ಇದೆ ಬುಡೆ ಅಂತ ಹೇಳಕ್ಕೆ ಈಡಿಯಟ್ಸ್ ನೂರಾರು ಏನೋ ನೂರಾರು ವ್ಯಕ್ತಿಗಳ ಕೊಲೆಗಳಾಗಿದೆ ಅಲ್ಲಿ ತವಣಿ ಬೆಟ್ಟಗದಲ್ಲಿ ಬಿಸಾಕಿದ್ದಾರೆ ಹ್ಯೂಮನ್ ರಿಮೀನ್ ಸಿಗ್ತಾ ಇದೆ ಎಸ್ ಐ ಟಿ ಅವರು ಯಾರನ್ನ ಅರೆಸ್ಟ್ ಮಾಡಬೇಕು ಅವರನ್ನು ಅರೆಸ್ಟ್ ಮಾಡ್ತಾರೆ ಯಾರಿಗೆ ನೋಟಿಸ್ ಕೊಡಬೇಕು ಇಲ್ಲ ಧರ್ಮಸ್ಥಳ ಪೊಲೀಸರಿಗೆ ನೋಟಿಸ್ ಕೊಡಬೇಕು ಅಲ್ಲಿ ಇಪ್ಪತ್ತು ವರ್ಷದಲ್ಲಿ ಯಾವನ್ ಯಾವನ್ ಕೆಲಸ ಮಾಡಿದ ಇನ್ಸ್ಪೆಕ್ಟರ್ ಸಬ್ಇನ್ಸ್ಪೆಕ್ಟರ್ ಎಲ್ಲವನ್ನೂ ನೀವು ನೋಟಿಸ್ ಕೊಡಬೇಕು ಒಂದು ನೋಟಿಸ್ ಕೊಟ್ಟಿಲ್ಲ ಒಬ್ಬ ಪೊಲೀಸರು ಎನ್ಕ್ವೈರಿ ಮಾಡಿಲ್ಲ ಧರ್ಮಸ್ಥಳ ಪೊಲೀಸರು ಫೈಲೂರ್ ಇಂದ ಇದೆಲ್ಲ ಆಗ್ತಾ ಇರೋದು ಬಂಗ್ಲೆಗೂಡದಲ್ಲಿ ರಾಶಿ ರಾಶಿ ತಂದಾಗಕ್ಕೆ ತಿಕ್ಲ ಎರಗನಾದ್ರು ಇಷ್ಟು ಧೈರ್ಯದ ತಗೊಂಬಂದು ಹ್ಯೂಮನ್ ಸತ್ತಿರೋ ವ್ಯಕ್ತಿಗಳನ್ನ ತಗೊಂಡ್ ಬಂಗ್ಲೆಗು ಬಿಸಾಕ್ತಾರೆ ಇವಾಗ ಸಿಗ್ತಾ ಇದೆ ಧರ್ಮಸ್ಥಳ ಪೊಲೀಸ್ ಮಳೆ ಕ್ರಮ ಆಗ್ತಿಲ್ಲ ಎಸ್ ಐ ಟಿ ನೋಟಿಸ್ ಕೊಟ್ಟಿಲ್ಲ ಧರ್ಮಸ್ಥಳ ಪೊಲೀಸ್ ಅವರಿಗೆ ವಿ ವಾಂಟ್ ಅನ್ ಎಕ್ಸ್ಪ್ಲನೇಷನ್ ನೀವೇನು ಸಂವಿಧಾನಕ್ವಾಗಿ ದೊಡ್ಡವರೇನಲ್ಲ ಎಸ್ ಐ ಟಿ ಅವರು ನೀವೇನು ಎಸ್ ಐ ಟಿಯಿಂದ ಫಾರಮ್ ಮಾಡ್ಬಿಟ್ಟು ನಿಮ್ಗೆ ಇಷ್ಟ ಬಂದ್ ತನಿಖೆ ಮಾಡೋಕ್ಕಾಗಲ್ಲ ಮೈ ಓನ್ಲಿ ಕ್ವಶನ್ ಇಸ್ ಈ ಯಾರು ಹುಡುಕಲ್ ಕಂಪ್ಲೇನೆಂಟ್ ಭೀಮಾ ಎಳೆದು ಒಂದೇ ಒಂದು ಅವ್ನು ಇರ್ಬೋದು ವಿಠಲ್ ಗೌಡ ಕೊಟ್ಟರು ನಿಮ್ಮ ಹತ್ರ ಹೇಳಿಲ್ಲ ಈಗ ವಿಠ್ಠಲ್ ಗೌಡನ ಬಂದು ನಾನೇ ಕೊಟ್ಟಿದ್ದೀನಿ ಅಂತ ನಿಮ್ಮ ಹತ್ರ ಒಪ್ಕೊಂಡಿದ್ದಾನೆ ಮಾಜರಗ್ ಬಂದಿದ್ದಾನೆ ಎಲ್ಲಿ ಬುಲ್ಡೆ ಎತ್ಕೊಂಡ್ಬಂದು ಅಲ್ಲಿಂದ ತೋರಿಸಿದಾನೆ ಅವ್ನು ತೋರಿಸ್ಬೇಕಾದ್ರೆ ಸಾಕಷ್ಟು ಹ್ಯೂಮನ್ ರಿಮೀನ್ ಸಿಕ್ಕಿದೆ ಬಂಗ್ಲೆ ಗುಡ್ಡನ ಸೀಸ್ ಮಾಡಿಲ್ಲ ಎಸ್ ಐ ಟಿ ಅವರು ಯಾಕ್ಸ್ ಮಾಡಿಲ್ಲ ಸೀಸು ನೀವು ಯಾಕ್ಸ್ ಸೀಸ್ ಮಾಡಿಲ್ಲ Oni awan obah. ನೇರವಾಗಿ ಆ ಬಿಜೆಪಿಯವ್ರ ಜೊತೆ ಸೇರ್ಕೊಂಡು ಈಗ ಆಮೇಲೆ ಮದ್ದೂರಲ್ಲಿ ಮಾಡ್ತಾರದು ಈ ಈ ಹಲ್ಕಟ್ಟು ಬಿ ಜೆ ಪಿಯವರು ಅವರು ಧರ್ಮಸ್ಥಳ ಡಿಬೇಟ್ ಮಾಡಕ್ಕೋಸ್ಕರ ಮದ್ದೂರಲ್ಲಿ ಏಯ್ ಬಿ ಜೆ ಪಿ ಅವರ ಒಂದಲ್ಲ ಒಂದು ದಿವಸ ನೇಪಾಳದಲ್ಲಿ ಆಗಿರೋ ಗತಿ ಈ ಭಾರತದಲ್ಲಿ ನಿಮ್ಗೆ ನಿಮ್ಮಿಂದ ಆಗುತ್ತೆ ಜನ ಬೀದಿಗೆ ಇಳಿದು ನಾಯಿ ಹೊಡ್ದಂಗೆ ಹೊಡಿತಾರೆ ಒಂದಲ್ಲ ಒಂದು ದಿವಸ ನೀವು ಮಾಡ್ತಾರ ಹಲ್ಕಾ ಕೆಲಸ ಧರ್ಮಸ್ಥಳದಲ್ಲಿ ನಮ್ಮ ಹೆಣ್ಮಕ್ಳು ಸತ್ತೋಗಿದ್ರೆ ಅವ್ರಿಗೆ ನ್ಯಾಯ ಕೊಡ್ಸೋರು ಅಂತಂತಂದ್ರೆ ಆ ಮದ್ದೂರಲ್ಲಿ ಹೋಗಿ ದೇವ್ರ ವಿಚಾರ ಇಟ್ಕೊಂಡು ಬೇವರ್ಸಿಗಳ ನೀವು ಅಲೈ ನಿಮ್ಮ ನಿಮಗ್ ನಿಮ್ಮ ನಿಜ ಇವಾಗ್ಲೂ ಹೇಳ್ತೀನಿ ನೇಪಾಳಕ್ಕೆ ಬಂದಿದ್ದ ಗತಿ ಇವತ್ತಲ್ಲ ನಾಳೆ ಬಂದೇ ಬರುತ್ತೆ ನಾನು ಹೇಳ್ತೀನಲ್ಲ ಆ ಸೌಜನ್ಯ ಅಂತ ಶಾ ಹೆಣ್ಣು ಮಕ್ಕಳಂತ ಶಾಪ ಅಲ್ಲಿ ಸತ್ತಂತ ಹೆಣ್ಣು ಮಕ್ಕಳ ಶಾಪ ಅಲ್ಲಿ ಸತ್ತಂತ ವ್ಯಕ್ತಿಗಳ ಶಾಪ ನೀವೀಗ ಈ ಬಿ ಈ ಕಾಂಗ್ರೆಸ್ ಅವ್ರ ಜೊತೆ ಸೇರ್ಕೊಂಡು ಈ ಕಾಂಗ್ರೆಸ್ ಅವರಲ್ಲಿ ಒಂದು ಟೀಮ್ ಅನ್ನ ನಿಮ್ ಜೊತೆ ಮಡ್ಕೊಂಡು ಈ ಕಂಪ್ಲೇಂಟ್ ಗಳಿಗೆ ನನ್ನ ಮೇಲೆ ಐದು ಎಫ್ ಐ ಆರ್ ಏ ನಾನು ಏನೋ ಮಾಡಿದ್ದೀನಿ ಪ್ರಶ್ನೆ ಮಾಡಿದಕ್ಕೆ ಐದು ಐ ಆರ್ ಅದು ಯಾರೋ ನೆನ್ನೆ ಡಾಕ್ಟರ್ ಜಯಮಾಲಾ ಅಂತ ಆಯಮ್ಮ ಯಾರು ನನ್ನ ಹೆಸರು ಮೆನ್ಷನ್ ಮಾಡಿಲ್ಲ ಇವ್ ನೋಡಿದ್ರೆ ಬೆಂಗಳೂರು ಪೊಲೀಸ್ ನನಗೆ ನೋಟಿಸ್ ಕೊಟ್ಟವ್ರೆ ಸೈಬರ್ ಕ್ರೈಮ್ ಏನ್ ನಿಮ್ಗೆ ಏನ್ ಕೇಳಕ್ ಕೆಲಸ ಇಲ್ವಾ ಜಸ್ಟ್ ಬಿಕಾಸ್ ನಿಮ್ಮ ಹತ್ರ ಸರ್ಕಾರ ಇದೆ ನೀವು ಕಂಪ್ಲೇಂಟ್ ಗಳಿಗೆ ವಿಸಿಲ್ ಬ್ಲೋವರ್ ಧ್ವನಿಯತ್ತ ಅಥವಾ ಗಳಿಗೆ ಸುಳ್ ಎಫ್ ಎಫ್ಐಆರ್ ಗಳು ಮಾಡ್ಕೊಂಡು ನಮ್ಮನ್ನ ಅರಾಸ್ಮೆಂಟ್ ಮಾಡ್ಕೊಂಡು ಅಲ್ಲಿ ಯಾವ ಅರೆಸ್ಟ್ ಮಾಡ್ಬೇಕು ಯಾವಾಗ ನೋಟಿಸ್ ಕೊಡ್ಬೇಕು ಯಾವ ಬಂಗ್ಲೆ ಗುಡ್ಡನ ಸೀಸ್ ಮಾಡಬೇಕು ನಿಮಗೆ ಸೀಸ್ ಮಾಡಿ ಯೋಗ್ಯತೆ ಇಲ್ಲ ಅವ್ನು ಪ್ರೊಟೆಕ್ಟ್ ಮಾಡಿ ಅವನನ್ನ ವಿಠಲ್ ಗೌಡನ್ಗೆ ಪೊಲೀಸ್ ನಾನು ಮಾನ್ಯ ಸಿದ್ದರಾಮಯ್ಯ ನೋಡಿ ನಿಮ್ಮ ವಯಸ್ಸಿಗೆ ಮರ್ಯಾದೆ ಇದೆ ಅಲ್ಲಿ ಬಂಗ್ಲೆಗೂಡದಲ್ಲಿ ನೂರಾರು ನಿಮ್ಮ ಎಸ್ ಐ ಟಿ ಅವರು ದಿಕ್ಕು ತಪ್ಪಿಸ್ತಾ ಇದ್ದಾರೆ ಒಂದು ಕಡೆ ಮಾಧ್ಯಮನ ಬಳಸಿ ಬುಲ್ಡೆ ಬುಲ್ಡೆ ಅಂತ ಇದಾರೆ ವಿ ರಿಯಲಿ ವಿ ರಿಯಲಿ ಏನೋ ಡೋಂಟ್ ವಾಂಟ್ ಮೀಡಿಯಾ ಟು ಯೂಸ್ ಬ್ಲಡಿ ಬುರ್ಡೆ ಈ ಬುರ್ಡೆ ಮತ್ತೆ ಏನೋ ಬ್ರೀಫ್ ಕೇಸ್ ಮಾಧ್ಯಮಗಳು ಈ ರೀತಿ ಅಪಪ್ರಚಾರ ಮಾಡೋದು ಆಮೇಲೆ ಐ ಮೀನ್ ಭೀಮ್ ಭೀಮನ ಲಾಯರ್ ಧನಂಜಯ ಎಲ್ಲೋದ್ರು ಕೇಳಿ ತಾಕತ್ ಪ್ರಶ್ನೆ ಇದ್ರೆ ಯಾಕೋ ಕೇಳ್ತಾ ಇಲ್ಲ ನೀವು ವೆರ್ ವೆರಿ ಭೀಮಸ್ ಲಾಯರ್ ಧನಂಜಯ ಎಲ್ಲೋದ್ರು ಯಾಕೆ ಸೈಲೆಂಟ್ ಆಗಿದ್ದಾರೆ ಯಾಕೆ ಮಾತಾಡ್ತಾ ಇಲ್ಲ ಡಸ್ ಡಸ್ ಮೀಡಿಯಾ ಕ್ಯಾನ್ ಕ್ವಶನ್ ದಿಸ್ ಇಪ್ಪತ್ತು ವರ್ಷದಿಂದ ನಲ್ವತ್ತು ವರ್ಷದ ಘಟನೆಗಳು ನಡೀತಾ ಇದೆ ಬಂಗ್ಲೆ ಗುಡ್ಡ ಒಂದು ಹ್ಯೂಮನ್ಗಳನ್ನ ಸತ್ತಿರೋ ವ್ಯಕ್ತಿಗಳನ್ನ ತಗೊಂಡೋಗಕ್ಕೆ ಬಿಸಾಕಾಗೋ ಒಂದು ಸ್ಟಾಕ್ ಯಾರ್ಡ್ ಆಗಿದೆ ಇಟ್ಸ್ ಎ ಸ್ಟಾಕ್ ಯಾರ್ಡ್ ಆಫ್ ಎ ನೋ ಹ್ಯೂಮನ್ಸ್ ಯಾಕೆ ಬಂಗ್ಲೆಗೂಡನ್ನ ಸೀಜ್ ಮಾಡ್ತಾ ಇಲ್ಲ ಮಾಧ್ಯಮ ಯಾಕೆ ನೀವು ನೀವು ಯಾಕೆ ಬಂಗ್ಲೆಗೂಡದ ಬಗ್ಗೆ ಎಷ್ಟು ನೀವೆಷ್ಟು ಕೇಸ್ ಇಸ್ಕೊಂಡಿದ್ರ ಹೇ ತಲಾಟೆ ಈ ಇಡಿಯಟ್ ಮಾಧ್ಯಮಗಳ ಎಲ್ಲರೂ ಅಲ್ಲ ಕೆಲ ಮಾಧ್ಯಮಗಳು ಏ ಪವ ಪವರ್ ಟಿವಿ ರಾಕೇಶ್ ಶೆಟ್ಟಿ ಕೇಳ್ತಾ ಇದ್ದಲ್ಲೇನೋ ಕ್ಯಾರೆಕ್ಟರ್ ಅಸೋಸಿನೇಷನ್ ಮಾಡ್ಕೊಂಡು ಬಂಗ್ಲೆಗೂಡದಲ್ಲಿ ನೂರಾರು ಪಳ ಸಿಕ್ಕಿದೆ ವಿಟ್ಟಲ್ ಗೌಡ ಇಸ್ ಅ ವಿಟ್ನೆಸ್ ಇನ್ನೂ ಸೀಜ್ ಮಾಡಿಲ್ಲ ಎಸ್ಐ ಟಿ ಅವರು ಕೇಳಲ್ಲೇ ತಾಕತ್ತಿದ್ರೆ ನಿನಗೆ ಕೇಳ ಕ್ಯಾರೆಕ್ಟರ್ ಅಸೋಸಿನೇಷನ್ ಫೆಲೋ ನಿನ್ ಮೇಲೆ ಕೂಡ ನಿನ್ ಮೇಲೆ ಕೂಡ ಫೈಲ್ ಆಗಿದೆ ಕಂಪ್ಲೇಂಟ್ಲೇಟರಿ ಅಥಾರಿಟಿ ಸೀಜ್ ಮಾಡಿಸ್ತೀನಿ ಕೊಲೆಗಾರನ್ನ ಬಚಾವ್ ಮಾಡುವಂತ ಕೆಲಸವನ್ನ ಸ್ವತಃ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಸಿಎಂ ಅವರು ಮೌನವಾಗಿದ್ದಾರೆ ಓಮ್ ಮಿನಿಸ್ಟರ್ ಎಲ್ಲ ಹೋಗಿ ಪೂಜೆಗಳು ಮಾಡ್ತಾ ಇದ್ದಾರೆ ಬಂಗ್ಲೆಗೂಡದಲ್ಲಿ ಹತ್ತಾರು ಪಳವಳಿಕೆಗಳು ಸಿಕ್ಕಿದ್ರೆ ಅದನ್ನ ಸೀಸ್ ಮಾಡಿದೆ ಇಲ್ಲೆಲ್ಲೋ ಬಿಗಳನ್ನ ಬಳಸೋದು ಪೋಕ್ಲೈನ್ ಬಳಸೋದು ಮಾಧ್ಯಮನ ಬಳಸೋದು ಸುಳ್ಳು ಸುದ್ದಿ ಎರಡಕ್ಕೆ ನಿಜ ನಿಜವಾದಂತ ಸುದ್ದಿ ಸಿಕ್ಕಾಗ ಮಾಧ್ಯಮನು ಮಾತಾಡಲ್ಲ ಎಸ್ ಐ ಡಿ ಅವರು ಅದನ್ನ ಸೀಸ್ ಮಾಡಲ್ಲ ಅಲ್ಟಿಮೇಟ್ಲಿ ಅಲ್ಟಿಮೇ ಏ ಬಾಯ್ ಮುಚ್ಚು ಅವನ ಯಾವನೋ ಬೈ ಕಲ್ಲು ಹೊಡೆದ್ರೆ ತಗೊಂಡಾಗ ಸೀಸ್ ಮಾಡ್ಲಿ ಅವನ ಯಾಕೆ ಬರ್ದರ್ ಗಣೇಶ ಹಬ್ಬದಲ್ಲಿ ಮುಸ್ಲಿಂ ಮಾಡಿ ತಪ್ಪಲ್ಲ ತಪ್ಪು ಮಾಡಿದ್ರೆ ಅಲ್ಲಿ ಕಲ್ಲು ಹೊಡೆದ್ರೆ ಅವನ ಅರೆಸ್ಟ್ ಮಾಡಿ ಜೈಲು ಕಳಿಸಕ್ಕೆ ಪೊಲೀಸ್ ಅವರಿದ್ದಾರೆ ದಟ್ಸ್ ನಾಟ್ ಅನ್ ಅ ಸ್ಟೇಟ್ ಇಶ್ಯೂ ಸ್ಟೇಟ್ ಇಶ್ಯೂ ಸ್ಟೇಟ್ ಇಶ್ಯೂ ಈಗ ವಿ ವಾಂಟ್ ಅಲ್ಲಿ ಮದ್ದೂರ್ ವಿಚಾರ ಮಾಡ್ದಾರದೆ ಬಿಜೆಪಿಯವರು ಈ ಒಂದು ಬಿಜೆಪಿ ಅವ್ರಿಗೆ ಅವರಿಗೆ ನಿರುದ್ಯೋಗದ ಬಗ್ಗೆ ಮಾತಾಡೋಲ್ಲ ಬೆಲೆರಿಕೆ ಬಗ್ಗೆ ಮಾತಾಡಲ್ಲ ಜನರ ಜಬ್ಬ ದುಡ್ಡಿಲ್ಲ ಅವ್ರ ಮಕ್ಕಳು ಇ ಎಮ್ ಐ ಕಟ್ಟಕ್ಕೆ ಆಗ್ತಾಯಿಲ್ಲ ಮಕ್ಕಳು ಫೀಸ್ ಜಾಸ್ತಿ ಆಗಿದೆ ಇದ್ರ ಬಗ್ಗೆ ಜೆ ಬಿಜೆಪಿಯವರು ಅವರಿಗೆ ಕೋಮುವಾದವನ್ನು ಆಡೋದು ಏನಕ್ಕೆ ಅಂತಂದರೆ ಚಿಕ್ಕಮಗಳೂರು ಮಂಗಳೂರು ಮ ಧರ್ಮಸ್ಥಳ ಉಜಿರೆ ಉತ್ತರ ಕನ್ನಡ ಎಲ್ಲ ಕಡೆ ಬೇಸ್ ಕಳ್ಕೊಂಡಿದೆ ಈಗ ಹೊಸ ಬೇಸನ್ನು ಕುಮಾರಣ ನಿಮಗೆ ಬುದ್ಧಿ ಇಲ್ವಾ ಅಲ್ಲಿ ಶಾಂತವಾಗಿದ್ದಂಥ ರೈತರ ನಾಡಲ್ಲಿ ನಿಮ್ಮ ಜೆ ಡಿ ಎಸ್ ಗೆಲ್ತ ಇದ್ದಂಥ ಬೆಲ್ಟಲ್ಲಿ ಹೋಗ್ಬಿಟ್ಟು ಈ ಕೋತಿ ನನ್ನ ಮಕ್ಕಳನ್ನ ಬಿಟ್ಟಿದ್ದೀರಾ ಅವರು ನಿಮ್ಮನ್ನು ಖಾಲಿ ಮಾಡಿಸ್ತಾರೆ ನೆಕ್ಸ್ಟ್ ಟೈಮು ಮೂರು ನಾಲ್ಕು ಬಂದರೆ ಹೆಚ್ಚು ಬರೆದಿಟ್ಕೊಳ್ಳಿ ಮೂರು ನಾಲ್ಕು ಬಂದರೆ ಹೆಚ್ಚು ಏನಿವ್ ಫರ್ಗೆಟ್ ಬಟ್ ಮಧುರ ನಾನು ಮಧುರ ಬಗ್ಗೆ ಮಾತಾಡೋಕೆ ಹೋಗಲ್ಲ ಹಾಳಾಗಿ ಹೋಗಲಿ ಯಾಕಂದ್ರೆ ಜನಗಳಿಗೆ ಬುದ್ಧಿ ಇಲ್ಲ ನಾವೇನು ಮಾಡೋಕ್ಕಾಯ್ತದೆ ಬಟ್ ಧರ್ಮಸ್ಥಳದ ವಿಚಾರದಲ್ಲಿ ಎಸ್ ಐ ಟಿ ನಡೆ ತುಂಬ ತುಂಬ ಕೆಟ್ಟದಾಗಿದೆ ಕೊಲೆಗಾರನ ರಕ್ಷಣೆ ಮಾಡುವಂತ ಕೊಲೆಗಾರನ ರಕ್ಷಣೆ ಮಾಡ್ತಾ ಇದ್ದಾರೆ ನೋಟಿಸ್ ಕೊಡಬೇಕಾದ್ರು ಧರ್ಮಸ್ಥಳ ಅವರಿಗೆ ಬಂಗ್ಲೆಗೂಡದಲ್ಲಿ ಎಣಗಳು ಹೆಂಗ್ ಬಂತು ಎಣ ಹೆಂಗ ಬಂತು ಅಲ್ಲಿ ಪಳವಳಿಕೆ ತಂದು ಬಿಸಾಕದವ್ರು ಯಾರು ಧರ್ಮಸ್ಥಳ ಪೊಲೀಸರು ಕಣ್ಣು ಕಣ್ಣು ಬಾಯಿ ಮುಚ್ಕೊಂಡು ಹೆಂಗಿದ್ರು ಅಲ್ಲಿ ಬಂದಂತ ಪೊಲೀಸ್ ಇನ್ಸ್ಪೆಕ್ಟರ್ ಸಬ್ಇನ್ಸ್ಪೆಕ್ಟರ್ ಕರ್ತವ್ಯ ಏನು ಅವ್ರ ಇನ್ವಾಲ್ವ್ಮೆಂಟ್ ಏನು ಯಶಸ್ ಕಾಸಿಸ್ಕೊಂಡಿದ್ರು ಇದನ್ನೆಲ್ಲ ಬಿಸಾಕ್ಬೇಕಾದ್ರೆ ಕಣ್ಣು ಮುಚ್ಕೊಂಡಿರಾಕೆ ಇವರುಗಳಿಗೆ ಮತ್ತೆ ತಿಂಗಳ ತಿಂಗಳು ಮಾಮೂಲಿ ಕೊಲೆಗಾರರಿಂದ ಎಷ್ಟು ಬತ್ತಾಯ್ತು ಅಲ್ಲಿ ಬಂದಂತ ಮಿಸ್ಸಿಂಗ್ ಕೇಸ್ಗಳನ್ನ ಅಲ್ಲಿ ಅಲ್ಲಿ ಅಲ್ಲಾಗಿರುವಂಥ ಮಿಸ್ಸಿಂಗ್ ಕೇಸ್ಗಳು ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿರುವಂಥ ಪಳೆ ಉಳಿಕೆಗಳು ಎರಡೂ ಮ್ಯಾಚ್ ಆಗುತ್ತೆ ಮಿಸ್ಸಿಂಗ್ ಕೇಸ್ ಅಲ್ಲ ಸಾಯಿಸಿ ಬಂಗ್ಲೆಗುಡ್ಡದಲ್ಲಿ ಬಿಸಾಕಿದ್ದಾರೆ ಇವರು ಮಿಸ್ಸಿಂಗ್ ಕೇಸ್ ಸಿಕ್ಕಿಲ್ಲ ಅಂತ ಬಾಯಿ ಮುಚ್ಕೊಂಡಿದ್ದಾರೆ ತನಿಖೆ ಕೂಡ ಮಾಡಿಲ್ಲ ಧರ್ಮಸ್ಥಳ ಪೊಲೀಸರು ಬೆಳ್ತಂಗಡ ಪೊಲೀಸರು ಈಗ ಎಸ್ ಐ ಟಿ ನೋಟಿಸ್ ಕೊಡಬೇಕಾದ್ರು ಇವರಿಬ್ಬರಿಗೆ ನೀವು ನೀವು ಎಸ್ ಐ ಟಿ ಕೊಟ್ಟಿಲ್ಲ ಅಂತಂದ್ರೆ ನಿಮ್ಮ ಬಟ್ಟೆನ ನಾನು ಬಿಚ್ಚಿಸ್ತೀನಿ ನಿಮ್ಮ ಬಟ್ಟೆನ ಎಸ್ ಐ ಟಿ ಬಟ್ಟೆ ಎಸ್ ಐ ಟಿಲಿರೋ ಇಪ್ಪತ್ತು ಜನರ ಬಟ್ಟೆಯನ್ನ ನಾನು ಬಿಚ್ಚಿಸ್ತೀನಿ ನಿಮ್ಮನ್ನ ಬ್ರೈನ್ ಮ್ಯಾಪಿಂಗ್ ಹಾಕಿಸ್ತೀನಿ ಓಕೆ ಐ ಡೋಂಟ್ ಮೈಂಡ್ ಏನ ಐದು ಐದು ಎಫ್ ಐ ಆರ್ ತಾನೆ ನಾನು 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 ಹೈಕೋರ್ಟ್ಗೆ ಹೋಗ್ತೀನಿ ನಾನು ಕೇಳ್ತೀನಿ ಯಾಕೆ ಮೊನ್ನೆ ಇವನು ಹೋಗಿ ಏನೋ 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 ಅವನೇನು ಪಾರ್ಟೀಲ್ ಏನಪ್ಪ ಅವನು ಯತ್ನಾಳು ಎತ್ನಾಳು ಬೈಕ್ ಬಂದಂಗೆ ಮಾತಾಡ್ದು ಐದು ಲಕ್ಷ ಕೊಡ್ತೀನಿ ಅಂತ ಆಮೇಲೆ ಅಲ್ಲಿ ಹೋಗಿ ಹೈಕೋರ್ಟಲ್ಲಿ ಹೋಗಿ ಕಾಡಿ ಬೇಡಿ ಸ್ಟೇ ತೊಗೊಂಬಂದಿದ್ದಾನೆ ಓ ಎತ್ನಾಳು ಮಾತಾಡಿ ಸ್ಟೇ ಕೊಡೋದಾಯಿತು ಅಂತಂದರೆ ನಾವು ಕೇಳ್ತೀವಿ ನಾವು ಹೋಗಿ ಅಪೀಲ್ ಮಾಡ್ತೀವಿ ಡೆಫಿನೆಟ್ಲಿ ವಿ ವಿಲ್ ಅಪೀಲ್ ನಮ್ದೇನೂ ತಪ್ಪಿಲ್ಲ ಧರ್ಮಸ್ಥಳದ ವಿಚಾರದಲ್ಲಿ ನಾವೆಲ್ಲ ವಿಸಿಲ್ ಬ್ಲೋವರ್ಸು ನಾವು ಮಾತಾಡೋದೇ ತಪ್ಪು ಅಂದ್ಬಿಟ್ರಾಗರ ಎಸ್ ಐ ಟಿ ಅವರ ನಡೆ ತುಂಬ ಕೆಟ್ಟದಾಗಿದೆ ಎಸ್ ಐ ಟಿ ಅವರು ದಿಕ್ಕು ತಪ್ಪಿಸ್ತಾ ಇದಾರೆ ಕಂಪ್ಲೇನೆಂಟ್ಗಳನ್ನ ಅರೆಸ್ಟ್ ಮಾಡೋದು ಸಾಕ್ಷಿದಾರಗಳಿಗೆ ಹಿಂಸೆ ಕೊಡೋದು ಟ್ಯಾಂಗ್ ಗೋಡ್ ಬಂಗ್ಲೆ ಗುಡ್ಡಕ್ಕೆ ವಿಠಲ್ ಗೋಡನ್ ಕರ್ಕೊಂಡು ಹೋಗಿದ್ದು ತುಂಬಾ ಒಳ್ಳೆ ಕೆಲಸ ಎಸ್ ಐ ಟಿ ಅವರು ಯಾಕೆ ಅಂತಂದ್ರೆ ಅಟ್ಲೀಸ್ಟ್ ಅಲ್ಲಿ ಪಳವಳಿಕೆಗಳು ಸಿಕ್ಕಿರೋದು ವಿಡಿಯೋಗ್ರಫಿ ಆಗಿದೆ ದೇ ಇಸ್ ಅ ಪ್ರೂಫ್ ವಿತ್ ಎಸ್ ಐ ಟಿ ದಟ್ ಅರ್ ಆರ್ ಹ್ಯೂಮನ್ ರಿಮೇನ್ಸ್ ಯೂಸ್ ರಿಮೇನ್ಸ್ ರಾಶಿ ರಾಶಿ ಟ್ರಾಕ್ಟರ್ ಗಟ್ಲೆ ಅಲ್ಲಿ ಹ್ಯೂಮನ್ ರಿಮೇನುಗಳು ಬಿದ್ದಿವೆ ಈಗ ಪ್ರಶ್ನೆ ಏನಪ್ಪ ಅಂತಂದ್ರೆ ಅಲ್ಲಿ ಬಿದ್ದಿರುವಂತ ಪಳುವಳಿಕೆಗಳಿಗೂ ಧರ್ಮಸ್ಥಳ ಸ್ಟೇಷನ್ ನಲ್ಲಿ ರಿಜಿಸ್ಟರ್ ಆಗಿರುವಂತ ಮಿಸ್ಸಿಂಗ್ ಕೇಸ್ಗಳು ಎರಡಕ್ಕೂನು ಒಂದು ಕನೆಕ್ಷನ್ ಇದೆ ಮಿಸ್ಸಿಂಗ್ ಕೇಸ್ಗಳ ಬಾಡಿಗಳು ಅಲ್ಲಿ ಸಿಕ್ಕಿವೆ ಇದನ್ನ ಯಾಕೆ ಎಸ್ ಐ ಟಿ ಸೀಸ್ ಮಾಡ್ತಾ ಇಲ್ಲ ಇದನ್ನ ಹಾಕಿ ಧರ್ಮಸ್ಥಳ ಪೊಲೀಸ್ ಅವರಿಗೆ ನೋಟಿಸ್ ಕೊಡ್ತಾ ಇಲ್ಲ ಕಳೆದ ಇಪ್ಪತ್ತು ವರ್ಷದಲ್ಲಿ ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸ್ ಅಲ್ಲಿ ಐ ಆರ್ ಮಾಡಿದವನು ತನಿಖೆ ಮಾಡಿದವನಿಗೆ ನೋಟಿಸ್ ಕೊಡಬೇಕು ಅವ್ನು ಬದುಕಿ ಅವ್ನು ಸತ್ತಿದ್ರೆ ಓಕೆ ಬದುಕಿದ್ರೆ ಅವನ ಕರ್ಕಂಡು ಬರಲೇಬೇಕು ನೀವು ವಿಠಲ್ ಗೌಡನಿಗೆ ಅವರ ಮಾವ ವಿಠಲ್ ಗೌಡನಿಗೆ ಬಂಗ್ಲೆಗೂಡದಲ್ಲಿ ಕರ್ಕೊಂಡು ಹೋದಂತ ವಿಠಲ್ ಗೌಡನಿಗೆ ಪೊಲೀಸ್ ಸೆಕ್ಯೂರಿಟಿ ಕೊಡಬೇಕು ಆತನಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು ಇನ್ನೊಂದು ಸ್ನೇಹಿತರೆ ದಿಸ್ ಇಸ್ ದ ಲೇಟೆಸ್ಟ್ ಅಪ್ಡೇಟ್ ವಾಟ್ ಐ ಕ್ಯಾನ್ ಗಿವ್ ಎಸ್ ಐ ಟಿ ದಿಕ್ಕು ತಪ್ಪಿ ಕೆಲಸ ಮಾಡ್ತಾ ಇದೆ ಐ ಟಿ ಮತ್ತೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಕೊಲೆಗಾರರ ಪರವಾಗಿ ಕೆಲಸ ಮಾಡ್ತಾ ಇದೆ ನಾನ್ ಸೆನ್ಸ್ ಅಲ್ಲೆಲ್ಲೋ ಬೆಳ್ ಒಂದು ಐ ಆರ್ ಎಫ್ ಐ ಆರ್ ಅಂತೆ ಏನೋ ಏನದು ನನಗೇನು ನನ್ಗೆ ನಮಗೇನು ಅಟ್ಯಾಕ್ ಮಾಡಿದ್ರೆ ನಾವು ಸೆಲ್ಫ್ ಡಿಫೆನ್ಸ್ ತಗೊಂತೀಪ ಅದಕ್ಕೆ ಆ ಚಿಕ್ಕಬಳ್ಳಾಪುರದಲ್ಲಿ ಅಮಿತ್ ಶಾನ ಕೇಳಿದೆ ಏನೋ ಏನೋ ಅಲ್ರಿ ಅಮಿತ್ ಶಾ ಅಮಿತ್ ಶಾ ಏನೋ ನೋವು ಆಗಿದ್ರೆ ಅಮಿತ್ ಶಾ ಬಂದು ಕಂಪ್ಲೇಂಟ್ ಕೊಡ್ತಾನೆ ಯಾವನೋ ಕಂಪ್ಲೇಂಟ್ ಕೊಟ್ಟರೆ ಇವ್ರು ತಗೊಂಡು ಆರ್ ಮಾಡೋದು ನಮ್ಮೊಳಗೆ ನೋಟಿಸ್ಗಳು ಕೊಡೋದು ಇಲ್ಲಿಂದ ನಾನು ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದೀನಿ ಆಂಧ್ರ ಬಾರ್ಡ್ರಿಗೆ ಇಲ್ಲಿಂದ ಬೆಂಗಳೂರಿಗೆ ಏನೋ ಬೆಳ್ತಂಗಡಿಗೆ ಹೋಗಿದ್ದೀನಿ ಅವರು ಅರೇಸ್ಮೆಂಟ್ ಲೈ ನೀವು ಏನೇ ಅರಾಸ್ಮೆಂಟ್ ಕೊಟ್ಟರೆ ಕಾ ಕಾಂಗ್ರೆಸ್ ಸರ್ಕಾರದಲ್ಲಿರುವ ಕೆಲವು ಕೆಲವು ಕೆಲವರು ಕೊಲೆಗಾರರ ಪರವಾಗಿ ಕೆಲಸ ಮಾಡ್ತಾಂಥದ್ದು ನಿಮ್ಮ ಮೇಲೆ ಕೂಡ ಇಡಿಗೆ ಸಿ ಬಿ ಐಗೆ ಹೋಗಿದ್ದೆ ಸದಾಶಿವನಿಗೆ ಎಷ್ಟು ದುಡ್ಡು ಬಂದಿದೆ ಅಂತ ನಾನು ಕೂಡ ಬರ್ದಾಕಿದ್ದೀನಿ ಓಕೆ ನಾನೇನು ಸುಮ್ಮನೆ ಅಲ್ಲ ನನ್ನನ್ನು ಕೆದಕಿದ್ದೀರಾ ನಾನು ಮಾತ್ರ ಹೇಳ್ತೀನಿ ಇದಕ್ಕೊಂದು ಗತಿ ಕಾಣಿಲ್ಲ ಅಂತಂದ್ರೆ ನಾನಂತೂ ಬಿಡದೇ ಇಲ್ಲ ಐದೇ ಎಫ್ಐಆರ್ ಒಬ್ಬ ಏನೋ ಅಡ್ವೊಕೇಟ್ ಮೇಲೆ ಒಬ್ಬ ವಿಸಿಲ್ ಬ್ಲೋವರ್ ಮೇಲೆ ಒಬ್ಬ ಸಾಮಾಜಿಕ ಜವಾಬ್ದಾರಿ ಅಂತ ವ್ಯಕ್ತಿ ಮೇಲೆ ನೆನ್ನೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಆಫೀಸರ್ ಓಹೋಹ್ ಯಾವ್ದೋ ಕಂಠಿಯಾರ ಅಂತ ಯಾರ ಗೊತ್ತಿಲ್ಲಪ್ಪ ಆ ಎಮ್ಮ ಯಾರು ಅಂತ ಗೊತ್ತಿಲ್ಲ ನನಗೆ ಆ ಕಂಠಿಯಾರ ವಿಚಾರನೂ ಗೊತ್ತಿಲ್ಲ ಯಾರು ಬರ್ದವನೆ ಹೋಗ್ ಕೇಳಿ ಇವನು ಲಂಕೇಶ್ ಬರ್ದವನೇ ಅಗ್ನೀಶ್ ಇವ್ನು ಇವನ್ ಬರ್ದವ್ ಯಾರ ಹಾಯ್ ಬೆಂಗ್ಳೂರ್ ಬರ್ದವನೇ ಮೇಲಕ್ಕೆ ಹೋಗಿ ಮೇಲ್ಕೋ ಕೇಳ್ಕೊಂಬನಿ ಯಾರು ರವೀವ್ ಬೆಳಿಗ್ಗೆ ಬರ್ದಿರೋ ಡಾಕ್ಯುಮೆಂಟ್ ಹಂಗೇ ಇದೆ ಕಂಠಿ ಬಗ್ಗೆ ನಾವು ನಾವೇನು ಹೇಳಿಲ್ಲ ಅಲ್ಲಿ ಹೋಗಿ ಕೇಳ್ಕೊಂಬನಿ ರವಿ ಬೆಳಗ್ಗೆ ಯಾಕೆ ಬರ್ದವನೇ ಅಂತ ನಾನ್ ಸೆನ್ಸ್ ಎಲ್ಲ ಅಲ್ಲ ಎಲ್ಲಿ ನೀವು ಸೂಕ್ಷ್ಮತೆಯನ್ನು ತೋರಿಸ್ಬೇಕು ಏ ನೀವು ನೀವು ಕಂಪ್ಲೇಂಟ್ ಕೊಟ್ಬಿಟ್ಟು ಎಫ್ ಐ ಆರ್ ಮಾಡ್ಬಿಟ್ಟು ನಮಗೆಲ್ಲ ನೋಡಿಸ್ಕೊಬಿಟ್ಟು ಯಾವನ್ನ ಎದುಕೊಳ್ಳಲ್ಲ ನಾವು ಯಾರು ಏನು ತಪ್ಪು ಮಾಡಿಲ್ಲ ವಿಲ್ ಕಮ್ ಆನ್ಸರ್ ಇಟ್ಟು ಕಡೆ ಆನ್ಸರ್ ಮಾಡಿದ್ದೀನಿ ಇನ್ನೊಂದು ಕಡೆ ಇನ್ನೊಂದು ಕಡೆ ಆನ್ಸರ್ ಮಾಡ್ತೀನಿ ಅದನ್ನ ತಗೊಂಡಿ ಹೈಕೋರ್ಟ್ ಅಲ್ಲಿ ಹಾಕಿ ನಾನು ಪ್ರಶ್ನೆ ಮಾಡ್ತೀನಿ ಡೆಫಿನೆಟ್ಲಿ ಐ ವಿಲ್ ಬಿಫೋರ್ ಹೈಕೋರ್ಟ್ ಆಫ್ ಆರ್ ಕರ್ನಾಟಕ ನಾನು ನಾನು ಅಪೀಲ್ ಮಾಡ್ತೀನಿ ಯಾಕಂದ್ರೆ ನಮ್ಮಂತವರನ್ನ ಪ್ರೊಟೆಕ್ಟ್ ಮಾಡಬೇಕಾದ್ರೂ ನ್ಯಾಯವಾದಿ ಕೆಲಸ ಇಲ್ಲ ಅಂತಂದ್ರೆ ನೇಪಾಳ ನೋಡಿದಿರಲ್ಲ ಏನಾಗಿದೆ ಅಂತ ನಿಮ್ಗೆ ನೇಪಾಳ ಗತಿ ಆಗೋವರೆಗೂ ಕರ್ನಾಟಕ ಮತ್ತೆ ಭಾರತವನ್ನ ನೀವು ಬಿಡಲ್ಲ ಪೀಡೆಮುಂಡ್ಯ ಮಕ್ಕಳು ಅಂತ ಗೊತ್ತಿದೆ ನನಗೆ ಅಲ್ಟಿಮೇಟ್ ಆಗಿ ವಾಂಟ್ ಟು ಡೆಸ್ಟ್ರಾಯ್ ದ ಪೀಸ್ ಇನ್ ಸೊಸೈಟಿ ಯಾವ್ದಕ್ಕೆ ನೀವು ಹೋರಾಟ ಮಾಡ್ಬೇಕಾದ್ರೆ ಬಿಜೆಪಿಯವರು ಅಲ್ಲೇ ವಿರೋಧ ಪಕ್ಷವಾಗಿ ಏನು ಕೋಲ್ ಏ ಅಶೋಕ ಏ ಓಟಿ ರವಿ ಏ ಏ ಪ್ರತಾಪ್ ಸಿಂಹ ಬೆಲೆ ಏರಿಕೆ ಬಗ್ಗೆ ಹೋರಾಟ ಮಾಡಬೇಕು ನೀವು ಮಾಡ್ತಾ ಇದೀರೋ ಯಾಕಂದ್ರೆ ಬೆಲೆ ಏರಿಕೆ ಮಾಡ್ತಾರದೆ ನೀವು ಕೇಂದ್ರ ಸರ್ಕಾರ ಒಂದ್ ಕಡೆ ಈ ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆ ನೆಮ್ಮದಿ ಇಲ್ಲ ಜನಗಳಿಗೆ ಕುಡಿಯ ನೀರು ವಿಷ ತಿನ್ನ ಊಟ ವಿಷ ಅದಕ್ಕೆಲ್ಲ ಪೆಸ್ಟಿಸೈಡ್ಸು ಯೂರಿಯಾ ಹಾಕಿ ಜನಗಳಿಗೆ ದಿನ ಸಾಯಿಸ್ತೀರಾ ಬೆಳಗ್ಗೆ ಆದ್ರೆ ಒಂದು ವೈನ್ ಶಾಪ್ ಡ್ರಗ್ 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 ಅಂದೆ ಆಮೇಲೆ ಆಸ್ಪತ್ರೆಗಳು ಕ್ಲಿನಿಕ್ ಗಳು ಕರ್ನಾಟಕದಲ್ಲಿ ಪ್ರತಿದಿನ ದಿನ ಹೋಗ್ತಾ ಇದೆ ಇಲ್ಲ ಅದು ಬಿಟ್ರೆ ನಿಮ್ಮ ಭ್ರಷ್ಟಾಚಾರ ಹೆಚ್ಕೊಂತ ಹೋಗ್ತಾ ಇದೆ ಹೇಳುದಲ್ಲ ಆ ನೇಪಾಳದಲ್ಲಿ ಬೀದಿನಲ್ಲಿ ಬೀದಿ ಬೀದಿನಲ್ಲಿ ಹೊಡಿತಾರಲ್ಲ ಆ ದಿನ ಕರ್ನಾಟಕದಲ್ಲಿ ಭಾರತದಲ್ಲಿ ಬಂದೇ ಬರುತ್ತೆ ಆವತ್ತು ನಿಮಗೆ ನೀವು ಶಾಪ್ ಹಾಕೊಂತೀರಾ ನೀವು ಮಾಡ್ತಾರ ಅನ್ಯಾಯಗಳಿಗೆ ನೀವು ಮಾಡ್ತಾರಂತ ದೌರ್ಜನ್ಯಗಳಿಗೆ ಬೀದಿನೆಲ್ಲ ಹೊಡೆಯೋ ದಿವ್ಸ ದೂರದ ದೂರ ಇಲ್ಲ ಕಣಾಲೇ ನೀವು ಮಾಡ್ತಾರ ಬೆಲೆ ಬಗ್ಗೆ ಮಾತಾಡ್ತಾ ಇಲ್ಲ ರಿಯಲ್ ಎಸ್ಟೇಟ್ ಗಳು ಮಾಡ್ಕೊಂಡು ರೈತರು ಜಮೀನುಗಳನ್ನ ಕಿತ್ಕೊಂಡು ಏರ್ಪೋರ್ಟ್ ಅಂತೆ ಇವ್ರ ರಜಿ ತಲೆ ಅಂತೆ ಆಮೇಲೆ ಹೊಸ ಲೇಔಟ್ ಅಂತ ಇವರು ಇವ್ ಇವ್ರು ಇವ್ರ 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 ಮನೆಯವ್ರೆಲ್ಲ ತಗೊಂಡ್ ಹೂಣಕ್ಕೆ ಹೊಸ ಲೇಔಟ್ಗಳು ರೈತರು ಅನ್ನ ಬಳಿಯೋದು ಬೇಡ ಅನ್ನ ಬೆಳೆದೆಲ್ಲ ಸರ್ವನಾಶ ಮಾಡ್ಬಿಟ್ಟು ಆ ರೈತ ಜಮೀನ ಕಿತ್ಕೊಂಡು ಅವ್ರನ್ನ ಬೀದಿಗೆ ಬಿಟ್ಟು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಇವ್ರು ದಂಧೆ ಮಾಡ್ಕೊಂಡು ಸಾವಿರದ ನಾನ್ನೂರು ಕೋಟಿ ಡಿಕ್ಲೇರ್ಗಳನ್ನ ಮಾಡ್ಕೊಂಡು ಸಾವಿರಾರು ಕೋಟಿ ಡಿಕ್ಲೇರ್ಗಳನ್ನ ಮಾಡ್ಕೊಂಡು ಮತ್ತೆ ಮುಗ್ಧ ಜನರ ಧರ್ಮದ ಹೆಸರಲ್ಲಿ ದೇವರ ಹೆಸರಲ್ಲಿ ಬೀದಿ ತಗೊಂಬಂದು ಗಲಾಟೆಗಳನ್ನ ಮಾಡ್ಕೊಂಡು ಆ ದೇವರ ಹೆಸರಲ್ಲಿ ಗಲಾಟೆ ಮಾಡ್ತಿರಲ್ಲೋ ನೀವು ಯಾವ ಧರ್ಮರಕ್ಷಕರೋ ಬೇವರ್ಸಿಗಳ ದೇವ್ರ ಅನ್ನೋದು ಶಾಂತಿಯ ಶಾಂತಿಯ ಸಂಕೇತ ದೇವ್ರ ಅನ್ನೋದು ಒಂದು ನೆಮ್ಮದಿಯ ಸಂಕೇತ ದೇವ್ರ ಅನ್ನೋದು ಒಂದು ಪ್ರಾರ್ಥನೆಯ ಸಂಕೇತ ಅದನ್ನ ತಗೊಂಬಂದು ಬೀದಿಲಿ ತೋರಿಸಿ ಅವನಿ ಅವನ ಬೇವರ್ಸಿಗಳು ಕಲ್ಲಲ್ಲಿ ಹೊಡೆದು ನೀವುಗಳು ಅದನ್ನ ಏನ್ ಮಾಡ್ತಾ ಇದ್ರೆ ವಾಟ್ ಇಸ್ ಅ ಇಶ್ಯೂ ಬರ್ನಿಂಗ್ ಇಶ್ಯೂ ಇಸ್ ಅನ್ಎಂಪ್ಲಾಯ್ಮೆಂಟ್ ಬರ್ನಿಂಗ್ ಇಶ್ಯೂ ಇಸ್ ಬೆಲೆ ಏರಿಕೆ ಬರ್ನಿಂಗ್ ಇಶ್ಯೂ ಇಸ್ ಒತ್ತಾರ ಮಕ್ಕಳು ಸಾರಾರಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಓದ್ತಾರೋ ಮಕ್ಕಳು ಇಂಜಿನಿಯರಿಂಗ್ ಮಾಡಿದವರು ಕೆಲಸ ಸಿಗ್ತಾ ಇಲ್ಲ ಅದ್ರ ಬಗ್ಗೆ ನೀವು ಮಾತಾಡ ಯಾಕೆ ನಿಮ್ಮ ಹೆಂಡ್ರ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ ಫಾರಿನ್ ಅಲ್ಲಿ ಸೆಟ್ಲ್ ಆಗಿದ್ದಾರೆ ಕರ್ನಾಟಕವನ್ನ ಹ್ಯಾಂಡ್ ಮಾಡ್ತಾರೋದು ಒಂದು ನೂರ್ ಇಪ್ಪತ್ತು ಕುಟುಂಬಗಳು ಎಲ್ಲಾ ಪಕ್ಷದಲ್ಲಿ ಸಿಕ್ಕೊಂಡು ಅವ್ರಿಗೆ ಅವ್ರ ಅಧಿಕಾರ ಬೇಕು ಅವ್ರ ಮಕ್ಕಳಿಗೆ ಅಧಿಕಾರ ಬೇಕು ಅದ್ರಲ್ಲಿ ತಗೊಂಬಂದು ಇವಾಗ ನೋಡಿ ನಿಖಿಲ್ ಕುಮಾರಸ್ವಾಮಿಗೆ ಅಧಿಕಾರ ಬೇಕು ಕುಮಾರಸ್ವಾಮಿನ ಕರ್ಕೊಂಬಂದು ಬಿಜೆಪಿ ನಾಲ್ ಪ್ರೊಟೆಸ್ಟ್ ಮಾಡಿಸ್ತಾನೆ ಅಲ್ಲಿ ರೈತರಿಗೆ ಇದನ್ನು ಕುಮಾರಸ್ವಾಮಿ ಕೇಳ್ತಾ ಇಲ್ಲ ಬೆಲೆ ಏರಿಕೆ ಬಗ್ಗೆ ಕುಮಾರಸ್ವಾಮಿ ಕೇಳ್ತಾ ಇಲ್ಲ ಅಲ್ಲಿ ಕಾವೇರಿ ನೀರನ್ನು ಕದ್ಕೊಂಬಂದು ಬೆಂಗಳೂರಲ್ಲಿ ಬಿಲ್ಡರ್ಗಳಿಗೆ ಮಾರ್ತಾವ್ರೆ ಅದ್ರ ಬಗ್ಗೆ ಕುಮಾರಸ್ವಾಮಿ ಕೇಳಲ್ಲ ಹೋಗ್ಲಿ ಅಲ್ಲಿ ದೇವ್ರ ವಿಚಾರ ಇಟ್ಕೊಂಡು ನೀವು ಗಲಾಟೆಗಳು ಮಾಡ್ಸಬೇಕು ಅವ್ನು ಯಾರೋ ಪುಡಾರಿಗಳು ಕಲ್ಲು ಹೊಡೆದ್ ಒಬ್ಬ ಪುಡಾರಿ ಇವರೇ ಕೊಟ್ಟು ಕಲ್ಲು ಹೊಡಿಸಿರ್ತಾರೆ ಇವರೇ ಅದನ್ನು ಗಲಾಟೆ ಮಾಡಿಸ್ತಾರೆ ನೂರ ಎಪ್ಪತ್ತೆರಡು ಜನ ಬೇರೆ ಬೇರೆ ಡಿಸ್ಟ್ರಿಕ್ಗಳಲ್ಲಿ ಹೋಗಿ ಗಲಾಟೆಗಳು ಮಾಡ್ಸಿದ್ದಾರೆ ಅಂತಂದ್ರೆ ಮತ್ತೆ ಅಲ್ಲಿ ಬಿಜಾಪುರದಲ್ಲಿ ಯಾರೋ ಹಿಂದೂ ಉಡುಗೊರೆ ಕಲ್ಲುಗಳು ಹೊಡೆದ್ರಲ್ಲ ಅದ್ರ ಬಗ್ಗೆ ಪ್ರೊಟೆಸ್ಟ್ ಆಗಿಲ್ಲ ಐ ಐ ಆಮ್ ಡೋಂಟ್ ವಾಂಟ್ ಅಂಡರ್ಸ್ಟ್ಯಾಂಡ್ ವಾಟ್ಸ್ ಕಲ್ಲು ಹೊಡಿಯೋ ದಿನ ದೂರ ಇಲ್ಲ ರೀ ಭಾರತದಲ್ಲಿ ಜನ ಬೀದಿಗೆ ಬಂದು ಕಲ್ಲು ಉಡಿಯೋ ದಿನ ದೂರ ಇಲ್ಲ ರೀ ಬರ್ದಿಟ್ಕಳಿ ನಾನು ಈ ಮಾತನ್ನ ತುಂಬಾ ನೊಂದಿ ಹೇಳ್ತಾ ಇದೀನಿ ಧ್ವನಿ ಮಾಡೋ ನಮ್ಮ ಅಂತವ್ರ ಮೇಲೆ ಐದೈದು ಆರ್ ಮಾಡೋಣ ಸಿದ್ದರಾಮಯ್ಯ ಸರ್ಕಾರ ಡಿ ಕೆ ಶಿವಕುಮಾರ್ ಸರ್ಕಾರ ಓಂ ಮಿನಿಸ್ಟರ್ ಸರ್ಕಾರ ಅಂಗಾರೆ ಧ್ವನಿ ಮಾಡೋದು ಈ ದೇಶದಲ್ಲಿ ತಪ್ಪ ಅಂಗಾರೆ ಕೊಲೆ ಆಗಿದ್ರೆ ಅದನ್ನ ಪ್ರಶ್ನೆ ಮಾಡೋ ಮಾಡ್ತಪ್ಪೇನ್ರಿ ಐದ್ ಎಫ್ಐಆರ್ ನನಗೇನೋ ದುಡ್ಡು ಇದೆ ನನಗೇನೋ ಬ್ಯಾಕ್ ಗ್ರೌಂಡ್ ಇದೆ ನಾನು ಹೋಗಿ ಎಕ್ಸ್ಪ್ಲೇಷನ್ ಕೊಟ್ಬರ್ತೀನಿ ಗನ್ಮೆನ್ಗಳನ್ನ ಇಟ್ಕೊಂಡು ಏನೋ ಬಾಯ್ಸ್ಗಳನ್ನ ಇಟ್ಕೊಂಡು ಅಪ್ರೋಚ್ ಮಾಡ್ತೀನಿ ಅದು ಹೈಕೋರ್ಟ್ ಬಿಟ್ಟು ಬಚಾರ ಅದು ಹೈಕೋರ್ಟ್ ನನಗೆ ಸ್ಟೇ ಕೊಡ್ತಾ ಸೀರಿಯಸ್ಲಿ ಸೀರಿಯಸ್ಲಿ ಗೋಯಿಂಗ್ ತ್ರೂ ಥ್ರೂ ಎಮರ್ಜೆನ್ಸಿ ಸಾರಿ ಏನೋ ಡಿಸ್ಕನೆಕ್ಟ್ ಆಗ್ತಾ ಇದೆ ಐ ಸ್ಟಾಪ್ ಇಟ್ ಯಾರಿಯಲಿನ ನನಗೂ ಕೂಡ ಬೇಜಾರಾಗ್ತಾ ಇದೆ ಎಷ್ಟು ಮಾತಾಡಕಾಗುತ್ತೆ ನನಗೇನೋ ಹಣ ಇದೆ ನನಗೇನೋ ಬ್ಯಾಕ್ ಇದೆ ನಾನು ಬೇಕಾದ್ರೆ ಇವರು ಐದ್ ಎಫ್ಐಆರ್ ಮಾಡ್ಸೋರು ಐದ್ ಎಫ್ಐಆರ್ಗೂ ನಾನು ಬೆಳ್ತಂಡಿಗೆ ಹೋಗಿ ಎಕ್ಸ್ಪ್ಲೇಷನ್ ಕೊಟ್ಟು ಬಂದೆ ಆಂಧ್ರ ಬಾರ್ಡರ್ ಚಿಕ್ಕಬಳ್ಳಾಪುರ ಅಲ್ಲಿಗೆ ಹೋಗಿ ಎಕ್ಸ್ಪ್ಲೇಷನ್ ಕೊಟ್ಟೆ ಬಾಗೇಪಲ್ಲಿಗೆ ಇದು ನೆನ್ನೆ ಸೋಲ್ದೇವನಲ್ಲಿ ಕೊಟ್ಟಿದ್ರು ಅವ್ನು ಯಾರೋ ವಿಶ್ವನಾಥ್ ಎಮ್ ಎಲ್ ಎ ವಿಶ್ವನಾಥ ಏನೋ ಅವನೇನೋ ಅಂದುಬಿಟ್ಟೆ ಅಂತ ಅವನೇನೋ ದೊಡ್ಡ ಮನುಷ್ಯ ಅಂತಾರೆ ಆಯ್ತಪ್ಪ ಅದಕ್ಕೋಗಿಮೆನ್ಸ್ ಕೂಟೆ ನೆನ್ನೆ ಬಂದ್ರೆ ಅದು ಯಾರೋ ಇದು ಕಮಿ ಕಮಿಷನ್ ಆಫೀಸ್ ಸೈಬರ್ ಕ್ರೈಮ್ ಅಲ್ಲಿ ಯಾರೋ ಡಾಕ್ಟರ್ ಜೈಮಾಲಾ ಏನೋ ಅಂತೆ ಐ ಆಮ್ ಆ್ಯಕ್ಟ್ರೆಸ್ ಅಂತೆ ಅದೇನೋ ಗೊತ್ತಿಲ್ಲ ಕಂಠಿ ಅಂತ ಅಂತೇನೋ ಅಲ್ಲ ಹಾಕಿ ಅಲ್ಲೋ ಕಂಪ್ಲೇಂಟ್ ಕೊಟ್ಟಲ್ಲ ಅದು ಎಮ್ ಆರ್ ಮೆನ್ಷನ್ ಮಾಡಿಲ್ಲ ಆದ್ರೂ ಪೊಲೀಸರು ಬಂದು ಹಂಗೆ ನೋಟಿಸ್ ಕೊಟ್ಟಾರೆ ಏನಿಯೋ ಡೋಂಟ್ ವರಿ ನಿಮ್ಮ ಅರೇಂಜ್ಮೆಂಟ್ ನಾನೇನು ಬಗ್ಗಲ್ಲ ನ್ಯಾಯ ಕೇಳ್ತಾ ಇದೀವಿ ವಿ ವಿಲ್ ಸ್ಟ್ಯಾಂಡ್ ವೆರಿ ಸ್ಟ್ರಾಂಗ್ ನೀವು ನನ್ನ ಮೇಲೆ ಎಫ್ ಐ ಆರ್ ಮಾಡಿಲ್ಲ ಅಂದ್ರೆ ನಾನು ಎಲ್ಲ ಬಿಟ್ಬಿಟ್ಬಿಡ್ತಾ ಇದ್ದಾರೆ ನೀವು ಎಫ್ ಐ ಮಾಡಿದ ನಿಮ್ಮನ್ನು ನಾನು ಬಿಡಲ್ಲ ಈಗ ಇವನ್ ಐ ವಿಲ್ ನಾಟ್ ಸ್ಪರ್ ಐ ವಿಲ್ ಫೈಟ್ ದ ಜಸ್ಟಿಸ್ ಸ್ಟಿಲ್ ಲಾಸ್ಟ್ ಓಕೆ ಇದು ಲಾಜಿಕಲ್ ಕಂಕ್ಲೂಷನ್ ಹೋಗೋರಿಗೂ ನಾನು ನಿಮ್ಮನ್ನ ಬಿಡಲ್ಲ ನಾನಿನ್ನ ಮರೆಯಲಾರೆ ஏனோய் சாவத்தி நன் சவால் தேங்க் யூ